ಅಂತ ಹೇಳಿ ನಾಮಕರಣ ಮಾಡಿದ್ದು ನಾವೇ. ಆಗ ನಾಯರೆಡ್ಡಿ education higher education.
ಇಲ್ಲ, higher education
ಇವೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮಗೆಲ್ಲ ಏನು ಜನಗಳಿಂದ ಹೊಗಳಿಸ್ಕೊಳ್ಳಿಕ್ಕೋಸ್ಕರ ಅಲ್ಲ, ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದು. ಆ ಕಾರಣಕ್ಕೋಸ್ಕರ ಇವತ್ತೂ ಕೂಡ ಬಸವಣ್ಣ ಬಸವಾದಿ ಶರಣರಿದ್ದಾರಲ್ಲ, ಅವರ ವಚನಗಳಿದ್ದಾವಲ್ಲ, ಅವತ್ತೂ ಪ್ರಸ್ತುತ, ಇವತ್ತೂ ಪ್ರಸ್ತುತ, ಮುಂದೆನೂ ಕೂಡ ಪ್ರಸ್ತುತ. ಸೊ ಹಾಗಾಗಿ ಇವತ್ತು ನಾವು ಇದೆಲ್ಲ ಮಾಡ್ತಾ ಇದ್ದೀವಿ.
ವರ್ಷ ನಿರಂತರ ಕಾರ್ಯಕ್ರಮ.
ಇದು ಮಾಡ್ಕೊಳ್ಳೋಣ ಬಿಡಿ, ಇದೆಲ್ಲ ಹಣ ಕೊಡೋದು ಇವೆಲ್ಲ
ನಿರಂತರ ಕಾರ್ಯಕ್ರಮಗಳು, ವರ್ಷಗಳ
ಅವೆಲ್ಲ ನಿರಂತರ ಕಾರ್ಯಕ್ರಮಕ್ಕೆ ದುಡ್ಡು ಮಾಡೋಣ. ನಮ್ದು ಸರ್ಕಾರದ ಬಜೆಟ್ ಸುಮಾರು 4 ಲಕ್ಷ ಕೋಟಿ ಇದೆ. ಅದರಿಂದ 2-3 ಕೋಟಿ ಕೊಡೋದು ಒಳ್ಳೆ ಕೆಲಸ ಇಲ್ಲ,
ನಿರಂತರ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ, ಎಲ್ಲವೂ ಮಾಡಿದ್ದೀವಿ.
ಕೊಡೋಣ. ಬಸವಣ್ಣವರ ಕಾರ್ಯಕ್ರಮಕ್ಕೆ ಯಾವ ಕಾರಣಕ್ಕೂ ಕೂಡ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳೋದಿಲ್ಲ. ಸೊ ಇಷ್ಟನ್ನು ಹೇಳಿ ಈ ಬಸವಣ್ಣವರ ಭಾವಚಿತ್ರವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ, ಮತ್ತೆ ಏನ್ ನಾವು ಘೋಷಣೆ ಮಾಡಿದ್ದೀವಿ, ViswaguruBasavanna ಸಾಂಸ್ಕೃತಿಕ ನಾಯಕ, ಇದು ಎಲ್ಲ ಸರ್ಕಾರ ಇಡೀ ರಾಜ್ಯದ ತುಂಬ ಎಲ್ಲ ಕೂಡ ಇರ್ತದೆ. ಇನ್ನು ಮುಂದೆ ಬಸವಣ್ಣ ಸಾಂಸ್ಕೃತಿಕ ನಾಯಕ.
ಧನ್ಯವಾದಗಳು.
ನೀವೆಲ್ಲ.